ನಮಸ್ಕಾರ, ಈ ನಿಮ್ಮ ಶುಕ್ರದೆಸೆ ನ್ಯೂಸ್ ಅಪ್ಡೇಟ್ ಚಾನಲನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ. ನಾನು ಸಂಪಾದಕ ಎಂ ರಾಜಪ್ಪ ವ್ಯಾಸಕುನ್ನಳ್ಳಿ. ಜಗಳೂರು ಪಟ್ಟಣ ಪಂಚಾಯಿತಿ ವತಿಯಿಂದ ದಾವಣಗೆರೆ ರಸ್ತೆಯ ಬದಿಯಲ್ಲಿ ಫುಟ್ಪಾತ್ ಮೇಲಿರುವ ಗೂಡ ಅಂಗಡಿಗಳನ್ನು ಪಟ್ಟಣ ಪಂಚಾಯಿತಿ ಮುಖ್ಯಾಧಿಕಾರಿ ಮತ್ತು ಅವರ ಸಿಬ್ಬಂದಿಗಳು ಗೂಡ ಅಂಗಡಿಗಳನ್ನು ತೆರವುಗೊಳಿಸುವಲ್ಲಿ ಕೊನೆಗೂ ಯಶಸ್ವಿಯಾಗಿದ್ದಾರೆ. ಜಗಳೂರು ರಸ್ತೆ ಅಗಲೀಕರಣ, ಮಲ್ಪೆ ಟು ಮೊಳಕಾಲ್ಮೂರು ರಾಜ್ಯ ಹೆದ್ದಾರಿ ಅಗಲೀಕರಣ ಸಂಬಂಧವಾಗಿ ಗೂಡ ಅಂಗಡಿಗಳನ್ನು ತೆರವುಗೊಳಿಸುವಂತೆ ಅವರಿಗೆ ಜಾಗೃತಿ ಮೂಡಿಸಿ ಪಟ್ಟಣ ಪಂಚಾಯಿತಿ ಮುಖ್ಯಾಧಿಕಾರಿ ಲೋಕ್ಯನಾಯ್ಕರವರ ನೇತೃತ್ವದಲ್ಲಿ ಜಾಗೃತಿ ಮೂಡಿಸಿದ್ದರ ಹಿನ್ನೆಲೆಯಲ್ಲಿ ಗೂಡ ಅಂಗಡಿಗಳ ಮಾಲೀಕರು ತೆರವುಗೊಳಿಸಿ ಕಾರ್ಯಾಚರಣೆಯನ್ನ ಯಶಸ್ವಿಗೊಳಿಸಿದ್ದಾರೆ. ಸೊ ಮಲ್ಪೆ ಟು ಮೊಳಕಾಲ್ಮೂರು ರಸ್ತೆ ಅಗಲೀಕರಣಕ್ಕೆ ಈಗಾಗಲೇ ನೀವು ಸಹಕರಿಸಿ ತುಂಬ ಅಗಲೀಕರಣ ಮಾಡಲಿಕ್ಕೆ ಈಗಾಗಲೇ ರಸ್ತೆ ಬದಿಯಲ್ಲಿರ್ತಕ್ಕಂಥ ಗೂಡಂಗಡಿಗಳನ್ನ ತೆರವುಗೊಳಿಸಲಿಕ್ಕೆ ಈಗಾಗಲೇ ಕಾರ್ಯಾಚರಣೆ ಮಾಡಿಸಿ ವ್ಯವಸ್ಥಿತವಾಗಿ ಒಂದು ಸೌಂದರ್ಯ, ನಗರ ಸೌಂದರ್ಯ ಕಾಣಲಿಕ್ಕೆ ನಿಮ್ಮ ಕಾರಣೀಭೂತರಾಗಿದೆ ಸರ್. ತಮ್ಮ ಅಭಿಪ್ರಾಯ ಹಂಚ್ಕೊಳ್ಳಿ ಸರ್ ನಮ್ಮ ಮೀಡಿಯಾದ.
ನಮಸ್ಕಾರ. ನಾನು ಜಗಳೂರು ಪಟ್ಟಣ ಪಂಚಾಯತಿಯ ಮುಖ್ಯಾಧಿಕಾರಿಯಾಗಿ ನಾನು ಬಂದಾಗಿನಿಂದಲೂ ಊರಿನ ಸ್ವಚ್ಛತೆ ಮತ್ತು ಎಲ್ಲ ಸವಲತ್ತುಗಳನ್ನು ಸಾರ್ವಜನಿಕರಿಗೆ ಅನುಕೂಲ ಆಗುವ ರೀತಿಯಲ್ಲಿ ಎಲ್ಲದನ್ನು ಸಹ ನಾವು ಮಾಡ್ಕೊತಾನೆ ಬಂದಿದ್ದೀವಿ. ಈಗಾಗಲೇ ಏನು ಮಾಡಿದ್ದೀವಿ ಅಂದರೆ, ರಸ್ತೆ ಅಗಲೀಕರಣ ವಿಚಾರ ಬಂದಾಗ ನಾವು ಮತ್ತು ಪಿ ಡಬ್ಲ್ಯೂ ಡಿ ಇಲಾಖೆಯ ಸಹಯೋಗದೊಂದಿಗೆ ರಸ್ತೆ ಅಗಲೀಕರಣಕ್ಕೆ ಯಾವ ರೀತಿಯಲ್ಲಿ ಅನುಕೂಲ ಆಗಬೇಕು, ಎಲ್ಲ ಅನುಕೂಲಗಳನ್ನು ಸಹ ನಾವು ಮಾಡಿದ್ದೀವಿ ಈಗಾಗಲೇ. ಅದರ ಜೊತೆಯಲ್ಲಿ ಈಗ ದಾವಣಗೆರೆ ಮತ್ತು ಅಂಬೇಡ್ಕರ್ ರಸ್ತೆಗೆ ಬರುವ ಸರ್ಕಲ್ನಲ್ಲಿ ಭಾಳಷ್ಟು ದಿನಗಳಿಂದ ಅನಧಿಕೃತವಾಗಿ ಗೂಡಂಗಡಿಗಳನ್ನು ಇಟ್ಟಿದ್ದರು. ನಾವು ಈಗಾಗಲೇ ಹಲವಾರು ಸರಿ ಅವರಿಗೆ ಮೌಖಿಕವಾಗಿ ಮತ್ತು ಪ್ರಚಾರದ ಮೂಲಕವಾಗಿ ಹೇಳಿದ್ರೂ ಸಹ ಅವರು ಯಾವುದೇ ಕಾರಣಕ್ಕೂ ಅನಧಿಕೃತ ಶೆಡ್ಗಳನ್ನು ತೆರವುಗೊಳಿಸುವಲ್ಲಿ ಅವರು ವಿಳಂಬ ಧೋರಣೆಯನ್ನು ಮಾಡ್ತಿದ್ದರು. ಹಾಗಾಗಿಬಿಟ್ಟು ರಸ್ತೆ ಅಗಲೀಕರಣಕ್ಕೆ ಅನಿವಾರ್ಯ ಮತ್ತು ಅದರ ಜೊತೆಯಲ್ಲಿ ವಾಹನ ಸಂಚಾರಕ್ಕೂ ಸಹ ಭಾಳಷ್ಟು ಸಂದಿಗ್ಧ ಪರಿಸ್ಥಿತಿ ಇತ್ತು. ಅದಕ್ಕಾಗಿ ಈಗಾಗಲೇ ನಾವು ನಿನ್ನೆ ಎಲ್ಲ ಗೂಡಂಗಡಿಗಳನ್ನು ತೆರವುಗೊಳಿಸಿದ್ದೀವಿ. ಆ ಗೂಡಂಗಡಿ ತೆರವುಗೊಳಿಸಿದ್ರಿಂದ ಸಾರಿಗೆ ವ್ಯವಸ್ಥೆಗೂ ಮತ್ತು ಎಲ್ಲ ಸಾರ್ವಜನಿಕರಿಗೂ ಭಾಳ ಅನುಕೂಲಕರವಾದ ರಸ್ತೆ ಸಂಚಾರಕ್ಕೆ ಅನುಕೂಲ ಆಗುತ್ತೆ. ಇದರಿಂದ ಸಾರ್ವಜನಿಕರಿಗೂ ಸಹ ಅನುಕೂಲ ಆಗುತ್ತೆ ಅನ್ನೋ ಭಾವನೆಯನ್ನು ಇಟ್ಕೊಂಡು ಅದನ್ನು ತೆರವು ಕಾರ್ಯಾಚರಣೆಯನ್ನು ಮಾಡಿದ್ದೀವಿ. ಅದ್ರ ಜೊತೆಯಲ್ಲಿ ನಮಗೆ ಇನ್ನೊಂದು ಏನಂದರೆ, ಲೋಕಾಯುಕ್ತ ಸಹ ಕೇಸಾಗಿತ್ತು. ಆ ಕೇಸಿಗೂ ನಾವು ವರದಿಯನ್ನು ರಸ್ತೆ ಅಗಲೀಕರಣ ಆಗೋದ್ರಿಂದ ವರದಿಯನ್ನು ಮಾಡ್ತೀವಿ ಮಾಡ್ತೀವಿ ಅಂತ ಹೇಳ್ತಿದ್ವಿ. ಅದನ್ನು ಸಹ ಈ ಒಂದು ಲೋಕಾಯುಕ್ತ ಕೇಸಿಗೆ ಸಂಬಂಧಪಟ್ಟಂತೆ ನಾವು ವರದಿ ಕೊಡಬೇಕಾಗುತ್ತೆ. ಯಾಕಂದರೆ ಬೇರೆ ವಿಷಯದಲ್ಲಿ ನಾವು ವಿಳಂಬ ಮಾಡ್ಬೋದು, ಲೋಕಾಯುಕ್ತ ಕೇಸ್ಗಳಲ್ಲಿ ವಿಳಂಬ ಮಾಡೋಕ್ಕಾಗಲ್ಲ. ಆ ಉದ್ದೇಶವನ್ನು ಇಟ್ಕೊಂಡು ನಾನು ಮತ್ತು ನಮ್ಮ ಸಿಬ್ಬಂದಿ ವರ್ಗ ಎಲ್ಲರೂ ಸೇರಿ ಆ ಗೂಡಂಗಡಿಗಳನ್ನು ನಾವು ತೆರವುಗೊಳಿಸಿದ್ದೀವಿ.
ಈಗ ಗೂಡಂಗಡಿ ಜ ಬೀದಿ ಬದಿ ವ್ಯಾಪಾರಿಗಳು ಒಂದು ಸಂಘಟನೆಯಿಂದ ಒಂದು ಸರಿ ನೀವು ಮಾತಾಡಿದ್ರಿ ಸರ್, ಎಲ್ಲಾರು ಒಂದು ಕಡೆ ಜಾಗ ಕಲಿಸ್ಬೇಕು ಅವರಿಗೆ, ಅವರು ಜೀವನಗಳು ಕಷ್ಟಕರ ಅದು ಅಂತ ನೀವು ಕೂಡ ಒಂದು ವೇದಿಕೆಯಲ್ಲಿ ಮಾತಾಡಿದ್ರಿ ಸರ್. ಅದು ಎಲ್ಲೋ ಒಂದು ಕಡೆ ಅವರು ಕೇಳ್ತಿದ್ದಾರೆ, ನಮಗೆ ಎಲ್ಲೋ ಒಂದು ಕಡೆ ಜಾಗ ಕೊಡಿರಿ, ಮೂಲಭೂತ ಸೌಕರ್ಯಗಳು ಕೊಡಿರಿ, ಬೀದಿ ಬದಿ ವ್ಯಾಪಾರಿಗಳಿಗೆ ಅವಕಾಶ ಮಾಡಿಕೊಡ್ರಿ ಅಂತ ಕೇಳ್ತಿದ್ದಾರೆ. ತಮ್ಮ ಅಭಿಪ್ರಾಯ ಏನು ಸರ್ ಅದಕ್ಕೆ?
ಈಗಾಗಲೇ ಅದಕ್ಕೆ ಬೀದಿ ವ್ಯಾಪಾರಿಗಳಿಗೆ ನಮ್ಮಲ್ಲಿ ನಾವು ಈಗಾಗಲೇ ಅವರಿಗೆ ಕೆಲವೊಂದು ಬೀದಿ ವ್ಯಾಪಾರದಲ್ಲಿ ಇರೋರಿಗೆ ನಾವು ತೊಂದರೆ ಕೊಡೋಕ್ಕೆ ನಾವು ರೆಡಿ ಇಲ್ಲ. ಅವರು ಜೀವನ ಮಟ್ಟ ಸುಧಾರಣೆ ಆಗಬೇಕು. ಆದರೆ ಈಗ ನಮ್ಮಲ್ಲಿ ಏನಾಗುತ್ತಂದರೆ ಸಂಚಾರ ಮತ್ತು ಗಾಡಿ ಸ ವ್ಯವಸ್ಥೆ ಮೂಲಕ ಅವರಿಗೆ ಜಾಗ ಎಲ್ಲೆಲ್ಲಿ ಇರುತ್ತೋ ಅಲ್ಲಿ ಇಟ್ಕೊಳ್ರಿ ಅಂತ ಹೇಳಿದ್ದೀವಿ. ಯಾಕಂದರೆ ನಮ್ಮಲ್ಲಿ ಈಗ ಜಾಗದ ಕೊರತೆ ಇರೋದರಿಂದ ನಾವು ಇಂಥದ್ದು ಕಡೆ ಅವರಿಗೆ ಇರ್ರಿ ಅಂತ ಹೇಳೋಕ್ಕಾಗಲ್ಲ. ಯಾಕಂದರೆ ಅವರ ಅನುಕೂಲ ತಕ್ಕಂತೆ ಅವರು ಸಂಚಾರಿ ಅಂದರೆ ತಳ್ಳೋ ಗಾಡಿಗಳನ್ನು ಇಟ್ಕೊಂಡು ಒಂದು ಜೀವನ ಮಾಡೋದಿದ್ರೆ ಅನುಕೂಲ ಆಗುತ್ತೆ. ಅದರಿಂದ ಅವರ ಜೀವನ ಮಟ್ಟವೂ ಸುಧಾರಣೆ ಆಗುತ್ತೆ, ನಮಗೂ ಮತ್ತು ಸಾರ್ವಜನಿಕರಿಗೂ ಯಾರಿಗೂ ತೊಂದರೆ ಆಗದ ರೀತಿಯಲ್ಲಿ ಅವರು ವ್ಯಾಪಾರ ಮಾಡ್ಕೊಂಡು ಹೋಗ್ಬೋದು. ಯಾಕಂದರೆ ಇವಾಗ ನಾವು ಜಾಗ ತೋರಿಸ್ರಿ ಅಂದರೆ ನಮ್ಮಲ್ಲಿ ಪಟ್ಟಣ ಪಂಚಾಯತಿ ವ್ಯಾಪ್ತಿಯಲ್ಲಿ ಅಂಥ ದೊಡ್ಡ ಜಾಗ ಎಲ್ಲಿ ಇಲ್ಲ. ಅದಕ್ಕಾಗಿ ಮುಂದಿನ ದಿನಮಾನಗಳಲ್ಲಿ ಅವರಿಗೂ ಸಹ ಎಲ್ಲಿನಾದ್ರು ಒಂದು ವ್ಯವಸ್ಥೆ ಮಾಡಿಕೊಳ್ಳಿಕ್ಕೆ ಅನುಕೂಲ ಮಾಡ್ತೀವಿ.